ಈ ದಿನದ ವಿಡಿಯೋದಲ್ಲಿ ವಿಶೇಷವಾದಂತಹ ಮಾಹಿತಿ. ಇದನ್ನ ತಿಳಿದ್ರೆ ನೀವು ಇನ್ನೂ ಸ್ವಲ್ಪ ಗೊಂದಲಕ್ಕೆ ಹೋಗ್ಬೋದು. ಪಾಪ ಯಾರೋ ಕಮೆಂಟ್ ಮಾಡಿದ್ರು, ನಿಮ್ಮ ವಿಡಿಯೋಸ್ಗಳೆಲ್ಲವನ್ನು ಕೂಡ ನೋಡಿದ್ರೆ ನನಗೆ ಭಯ ಆಗತ್ತೆ, ಧ್ಯಾನ ಮಾಡಿದ್ರೆ ನಕಾರಾತ್ಮಕ ಆತ್ಮಗಳ ಹಾವಳಿ ಆಗತ್ತೆ ಅಂತ ಹೇಳ್ತೀರಲ್ಲ, ನಾವು ಹೇಗೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಂತ. ನಿಮಗೆ ಗಮನ ಇರಲಿ, ನೀವು ಧ್ಯಾನ ಮಾಡದಿದ್ದಂತಹ ಪಕ್ಷದಲ್ಲೂ ಕೂಡ ದೇಹ ರಕ್ಷಣೆ ಆಗಿದೆ, ಆಗ್ಲೂ ಕೂಡ ಆತ್ಮಗಳ ಹಾವಳಿ ಇದೆ. ಅಂತ ಸಂದರ್ಭದಲ್ಲೂ ಕೂಡ ಭಗವಂತ ರಕ್ಷಿಸಿದ್ದಾರೆ. ಧರ್ಮೋ ರಕ್ಷಿತಿ ರಕ್ಷಿತ. ಧರ್ಮ ಆಗಿದ್ರೆ ಆ ಧರ್ಮ ನಿಮ್ಮನ್ನ ಕಾಯುತ್ತೆ. ಜೊತೆಗೆ ಧ್ಯಾನವನ್ನ ಮಾಡೋದಕ್ಕೆ ಬಿಡಬೇಕು ಅಂತ ಏನಿಲ್ಲ, ಅದಕ್ಕೂ ಕೂಡ ಸೂಕ್ತ ಪರಿಹಾರಗಳಿದೆ. ಅದಕ್ಕೆ ರಕ್ಷಣಾ ಕವಚವನ್ನ ಹೇಗೆ ನಿರ್ಮಾಣ ಮಾಡ್ಕೋಬೇಕು, ಏನು ಕಾರ್ಯವನ್ನ ಮಾಡ್ಬೇಕು, ಇನ್ನಿತರ ಅಂಶಗಳು ನಿಮ್ಮ ನಿಮ್ಮ ಹಾಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು, ಬಾಧೆಗೂ ಒಳಗಾಗಿದ್ರು. ಯಾವ್ಯಾವ್ದು ಸಂಸ್ಥೆಗೆ ಸೇರ್ಕೊಂಡಿದ್ದೀವಿ, ಧ್ಯಾನ ಮಾಡ್ತಾ ಇದ್ದೀವಿ, ಕೂರ್ಲಿಕ್ಕಾಗೋದಿಲ್ಲ, ಬೆನ್ಮೂಳ್ ಮುರಿದೋಗಿದೆ, ರಕ್ತ ಸೋರ್ತಾ ಇದೆ, ಆ ಮಿದುಳು ಬ್ಲಾಕ್ ಆಗಿದ್ದಾವೆ, ಒಂದೊಂದು ಪಾರ್ಶ್ವಗಳೆಲ್ಲ ಕೂಡ ಹಿಡಿದೋಗಿದ್ದಾವೆ, ಕೈಕಾಲುಗಳೆಲ್ಲ ಸೇದೋಗಿದ್ದಾವೆ, ಇನ್ನು ನೂರಾರು ತರದ ಸಮಸ್ಯೆ, ವಿಚಿತ್ರ ಸಮಸ್ಯೆಗೆ ಒಳಗಾಗಿರೋರು ಧ್ಯಾನ ಮಾಡೋಕ್ ಹೋಗಿ ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡ್ಕೊಳ್ದೆ ಅಂಥವ್ರು ಯಾವಾಗ ನನ್ನ ಸಂಪರ್ಕಕ್ಕೆ ಬಂದ್ರು, ಆ ನಂತರದಲ್ಲಿ ಆ ರಕ್ಷಣಾ ವಿಧಾನವಾಗಿ, ರಕ್ಷಣಾ ವಿಷಯವಾಗಿ ಏನೇನು ಯಾವ್ಯಾವ ರೀತಿಯಾದಂತಹ ತಯಾರಿ ಮಾಡ್ಕೋಬೇಕು ಧ್ಯಾನ ಮಾಡೋದಾದ್ರೆ, ಅಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಧ್ಯಾನ ಮಾಡ್ಬೇಕು, ಇದನ್ನೆಲ್ಲವನ್ನು ಕೂಡ ವಿಡಿಯೋಗಳನ್ನು ಮಾಡಿದ್ದೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ವಿಡಿಯೋಗಳಿದೆ. ಅದರಲ್ಲಿ ಒಂದನೇ ವಿಡಿಯೋದಿಂದ ನೋಡ್ಕೊಂಡು ಬನ್ನಿ ಮೆಡಿಟೇಷನ್ ಮಾಡ್ತಕ್ಕಂಥ, ಆಗ ನಿಮ್ಗೆ ಭಯ ಆಗಲ್ಲ. ಸ್ವಲ್ಪ ಶ್ರಮ ಪಡಬೇಕಷ್ಟೆ. ಶ್ರಮವಿಲ್ಲದೆ ಈ ಲೋಕದಲ್ಲಿ ಏನೂ ಸಿಗೋದಿಲ್ಲ. ಒಂದು ಪ್ರಕೃತಿ ಬದಲಾಗ್ಬೇಕು ಅಂದ್ರೆ ಅದು ಕೂಡ ಕಾರ್ಯವನ್ನ ಮಾಡುತ್ತೆ, ಅದು ಕೂಡ ಶ್ರಮವನ್ನ ಪಡುತ್ತೆ. ಹಾಗಾಗಿ ಯಾವುದನ್ನೇ ಕೂಡ ಮಾಡುವುದಾದ್ರೂ ಕೂಡ ಮನಸ್ಸು ಬೇಕು, ಪ್ರಯತ್ನವನ್ನು ಕೂಡ ಅವಶ್ಯವಾಗಿ ಮಾಡ್ಬೇಕು. ಈ ವಿಡಿಯೋದ ವಿಚಾರವನ್ನು ಕೇಳಿದ ನಂತರ ನಿಮ್ಗೆ ಇನ್ನೂ ಸ್ವಲ್ಪ ಭಯ ಆಗ್ಬೋದು ಏನು, ವಿಷಯಗಳೇ ಹಾಗಿರ್ತಾವೆ, ಅದನ್ನ ಆ ಒಂದ್ ಮುಚ್ಚಿಟ್ಟಗಂತ ಪ್ರಶ್ನೆ ಬರೋದಿಲ್ಲ. ಆದ್ರೆ ಆ ರೀತಿಯಾಗಿ ಮಾಡಿದ್ರೆ ಅರ್ಧ ಅರ್ಧ ಜ್ಞಾನ ಎಂಬತಕ್ಕಂಥದ್ದಾಗ್ಬೋದು. ಅದರಿಂದ ಅನುಕೂಲ ಆಗೋದಕ್ಕಿಂತ ಅನಾನುಕೂಲ ಆಗ್ತಕ್ಕಂಥದ್ದು ಜಾಸ್ತಿ ಇದ್ದಾಗ ಹೇಳಲೇಬೇಕಾಗುತ್ತೆ. ಈಗ ಈ ವಿಡಿಯೋದ ವಿಷಯ ಕೂಡ ಅಷ್ಟೇ. ನೀವು ನಮ್ಗೆ ಯಾರೋ ಸಮಸ್ಯೆ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊತೀರ, ಅವ್ರು ನೋಡಿದ್ರೆ ಅವ್ರಿಗೂ ನಿಮ್ಗೂ ಸಂಬಂಧನೇ ಇರೋದಿಲ್ಲ, ಗುರುತು ಪರಿಚಯನೇ ಇರೋದಿಲ್ಲ, ಅಥವಾ ನಿಮ್ಮ ಅವರ ಒಂದಿಗೆ ಯಾವುದೇ ವಿಷಯಗಳಿರ್ಬೋದು, ಅದು ಕನೆಕ್ಟಿವಿಟಿ ಇರೋದಿಲ್ಲ, ಅವರು ನಿಮ್ಗೆ ಬಾಧೆನೇ ಕೊಡ್ತಾ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿರ್ತೀರಿ. ಈ ತಪ್ಪು ಕಾರಣದಿಂದ ಎಷ್ಟೆಷ್ಟೋ ಹಲವಾರು ಸಮಸ್ಯೆಗಳನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿರ್ತೀರಿ. ಅದಕ್ಕೆ ನೀವು ಎಷ್ಟು ದೇವರಿಗೆ ಹೋದ್ರುನು, ಆ ಯಾವ ಜಾಗಗಳಿಗೆ ಪರಿಹಾರಕ್ಕೆ ಹೋದ್ರುನು, ನೀವೇ ಸ್ವತಃ ಪರಿಹಾರ ಮಾಡ್ಕೋತಾ ಇದ್ರು, ಜ್ಞಾನ ಸಂಪಾದನೆ, ಯೋಗಾಭ್ಯಾಸ, ಧ್ಯಾನಾಭ್ಯಾಸ ಅಥವಾ ಇನ್ನಿತರ ಪರಿಹಾರಗಳಿಗೆ ನಿಮಿತ್ತ ಯಾವುದೇ ಕಾರ್ಯ ಮಾಡ್ತಾ ಇದ್ರು ಆ ಒಂದು ಕಾರ್ಯವಿಧಾನದಿಂದ ಪರಿಹಾರ ಆಗೋದಿಲ್ಲ. ಅದಕ್ಕೆ ಕಾರಣ ಏನು? ಸಮಸ್ಯೆನೇ ಬೇರೆ, ಅದಕ್ಕೆ ಪರಿಹಾರನೇ ಬೇರೆ. ಹಾಗಾದ್ರೆ ಆ ಥರದ ಸಮಸ್ಯೆ ಯಾವುದು?
ಈಗ ನಾವು ನಮ್ಮ ಈ ಭೂಮಂಡಲದಲ್ಲೇ ಇದ್ದೇವೆ. ಉದಾಹರಣೆಗೆ ತಗೊಳ್ಳಿ, ಇದು ಅನ್ಯ ಲೋಕಗಳಿಗೆ ಸಂಬಂಧಪಟ್ಟಂತ ವಿಷಯ, ಆದ್ರೆ ಇದೆಲ್ಲವೂ ಕೂಡ ನಮಗೆ ಬೇಕಾಗಿರೋದು, ನಾವೇ ಅದರೊಳಗಡೆ ಸಿಲುಕಿಕೊಂಡಿರೋದು. ನಾವು ಕೂಡ ಇಲ್ಲಿ ವಾಸ ಇದ್ದೇವೆ, ಅನ್ಯ ಶಕ್ತಿಗಳು ಕೂಡ ವಾಸ ಇದೆ. ಉದಾಹರಣೆಗೆ ನಮ್ಮ ಅನುಭವಕ್ಕೆ ಬರ್ತಕ್ಕಂಥ ಗಾಳಿ, ಬೆಳಕು, ಈ ರೀತಿಯಾದಂಥ ವಾತಾವರಣ ಕೂಡ ಇದೆ. ಇದು ಶಕ್ತಿಯೇ, ಅಂದ್ರೆ ನಮ್ಮೊಂದಿಗೆ ಬದುಕ್ತಾ ಇದೆ, ನಮ್ಮೊಂದಿಗೆ ಸಾಕ್ತಾ ಇದೆ ಅಂತ ಅರ್ಥ. ಹಾಗೆಯೇ ಕಣ್ಣಿಗೆ ಕಾಣದ ಆತ್ಮಗಳ ಹಾವಳಿ ಕೂಡ ಇದೆ, ಆತ್ಮಗಳು ಕೂಡ ಈ ಲೋಕದಲ್ಲಿ ಇದ್ದಾವೆ. ನಾವು ಅವುಗಳನ್ನು ನೋಡ್ಲಿಕ್ಕಾಗೋದಿಲ್ಲ ಸಹಜವಾಗಿ, ಅವು ಮನುಷ್ಯರನ್ನ ನೋಡ್ತಾವೆ. ಅವುಗಳಿಗೇನ್ ಶಕ್ತಿ ಬೇಕು ಅವಕ್ಕೆ ಗೊತ್ತಿರುತ್ತೆ, ಎಲ್ಲಿ ಸಿಗುತ್ತೆ. ಈಗ ನಮಗೆ ಗೊತ್ತಿಲ್ಲ, ನಮ್ಗೇನ್ ಶಕ್ತಿ ಬೇಕು ಅದು ಅನ್ನ ಆಹಾರ ಇದರಲ್ಲಿ ನೋಡ್ತೇವೆ, ಹಣ್ಣು ಇತ್ಯಾದಿ. ಇಲ್ಲಿ ಅವುಗಳಿಗೆ ಎಲ್ಲಿ ಆಹಾರ ಸಿಗುತ್ತೆ, ಅನುಕೂಲ ಸಿಗುತ್ತೆ ಅನ್ನೋದನ್ನ ಆತ್ಮಗಳು ದೇಹವನ್ನು ಹುಡುಕ್ತಾವೆ. ಅವುಗಳಿಗೆ ನಾವು ಕಾಣ್ತೇವೆ, ನಮ್ಗವು ಕಾಣೋದಿಲ್ಲ. ಹೀಗೆ ಲೋಕದ ಜಾಗದಲ್ಲಿ ಭಿನ್ನ ಭಿನ್ನ ರೀತಿಯಾದಂತಹ ಜೀವನ ಸ್ಥಿತಿ ಕಾರ್ಯಗಳೆಲ್ಲವೂ ಕೂಡ ಇದೆ. ಈಗ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಮನುಷ್ಯನು ನಿಮ್ಗೆ ಸಮಸ್ಯೆ ಕೊಡ್ತಾ ಇಲ್ಲ, ನಿಮ್ಮ ಕರ್ಮಫಲನೂ ನಿಮ್ಗೆ ಸಮಸ್ಯೆ ಕೊಡ್ತಾ ಇಲ್ಲ, ಆತ್ಮಗಳು ಕೂಡ ಸಮಸ್ಯೆ ಕೊಡ್ತಾ ಇಲ್ಲ. ಉದಾಹರಣೆಗೆ ಒಂದು ವನದಲ್ಲಿ ಇರ್ತಕ್ಕಂತಹ ಬಣ್ಣ ಬಣ್ಣದ ಮರಗಳು, ಬಣ್ಣ ಬಣ್ಣದ ಹೂಗಳು, ಬಣ್ಣ ಬಣ್ಣದ ಹಣ್ಣುಗಳು ದೇವರು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಉದಾಹರಣೆಗೆ ಮಾವಿನ ಹಣ್ಣು, ಇನ್ನೊಂದ್ ಕಡೆ ಬಾಳೆಹಣ್ಣು, ಇನ್ನೊಂದ್ ಕಡೆ ಇನ್ನೊಂದು ಯಾವುದು ದಾಳಿಂಬೆ ಹಣ್ಣು, ಎಲ್ಲ ಕಲರ್ಫುಲ್ ಇದ್ದ, ತುಂಬಾ ಚೆನ್ನಾಗಿದ್ದ. ಆ ಹಣ್ಣಿನ ಸೇವನೆಯನ್ನ ಮಾಡೋದಕ್ಕೆ ನಿಮ್ಗೂ ಕೂಡ ಇಷ್ಟ ಇರುತ್ತೆ. ಆಗ ನೀವು ಎಷ್ಟು ಪ್ರಯತ್ನ ಪಡ್ಬೋದು? ಒಂದು ಮಾರಾಟಕ್ಕಿಟ್ಟಿದ್ರೆ ಅದು ಎಷ್ಟಾರು ಸರಿಯೇ ಹಣ, ನಾವು ಅದು ತಗೊಳ್ಳೋಣ ಅಂತ ಹೋಗ್ಬೋದು. ಮಾರಾಟಕ್ಕಿಲ್ಲ ಅದು ಹಾಗೆ ಸರ್ಕಾರದ ವ್ಯವಸ್ಥೆಯಲ್ಲಿ, ಕಾನೂನು ವ್ಯವಸ್ಥೆ, ಸರ್ಕಾರ ಎಲ್ಲ ಇತ್ತೀಚೆಗೆ ಮೊದಲೆಲ್ಲ ಮುಕ್ತವಾಗಿತ್ತು ಕಾಡು, ಹಾಗಿದೆ ನಾವೇ ಹೋಗಿಕೊಳ್ಳೋಣ ಅಂದ್ರೆ ಅಲ್ಲಿ ಬೇಲಿ ಇದೆ, ಮುಳ್ಳಿದೆ, ಅಥವಾ ಅಗೋಚರ ಶಕ್ತಿಗಳಿದ್ದಾವೆ, ತಡೀತಾವೆ. ಆಗೇನ್ ಮಾಡ್ತೀರ, ಅದನ್ನ ಹೇಗಾದ್ರೂ ಕೂಡ ತಡೆದು ಹೋಗಿ ತಗೋಬೇಕು ಅಂತ ಪ್ರಯತ್ನ ಪಡ್ತೀರಿ. ಚೆನ್ನಾಗಿದ್ದ, ಆದ್ರೆ ನಿಮಗೆ ಬೇಕು. ಆದ್ರೆ ಆ ಮರಗಳು ನಿಮ್ಮನ್ನ ನೋಡ್ತಕ್ಕಂಥದ್ದಾಗ್ಲಿ, ನಿಮ್ಮನ್ನ ವಿರೋಧಿಸ್ತಕ್ಕಂಥದ್ದಾಗ್ಲಿ, ನಿಮ್ಮ ಮಾತನ್ನ ಕೇಳಿ ಆ ಒಂದು ಮಾತಿಗೆ ಪ್ರತಿ ಉತ್ತರವನ್ನು ಕೊಡ್ತಕ್ಕಂಥದ್ದಾಗ್ಲಿ ಮಾಡೋದೇ ಇಲ್ಲ. ಯಾಕೆಂದ್ರೆ ಅವುಗಳ ಅಸ್ತಿತ್ವ ಒಂದು ಭೂಮಿಯಲ್ಲಿ ಸ್ಟೇಬಲ್ ಆಗಿದೆ ಮರಗಿಡಗಳದ್ದು. ನಿಮ್ಮ ಅಸ್ತಿತ್ವ ಚಲನಶೀಲವಾಗಿದೆ ಮನುಷ್ಯ ವರ್ಗದಲ್ಲಿ. ಮನುಷ್ಯ ವರ್ಗದಲ್ಲಿ ಚಲನಶೀಲವಾಗಿರ್ತಕ್ಕಂಥ ಈ ಸ್ಥಿತಿಗತಿಯನ್ನ ಬ್ರಹ್ಮಾಂಡದ ಇನ್ನೊಂದು ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಆಲೋಚಿಸಿ.
ಅನ್ಯ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಶಕ್ತಿಗಳು, ಇಲ್ಲಿರ್ತಕ್ಕಂಥ ಮನುಕುಲ ಏನಿದೆ ಅದು ಮರದಂತೆ ತಟಸ್ಥವಾಗಿದೆ. ಈಗ ಮನುಷ್ಯರು ಶುದ್ಧವಾಗಿರೋರು ಇದ್ದಾರೆ, ಶಕ್ತಿಯುತವಾಗಿದ್ದವರು ಇದ್ದಾರೆ, ವಿದ್ಯಾವಂತರು ಇದ್ದಾರೆ, ದೈವ ಬಲವನ್ನ ಪಡೆದಿರೋರು ಇದ್ದಾರೆ, ಆತ್ಮದ ಬಲವನ್ನ ಪಡೆದಿರ್ತಕ್ಕಂಥವ್ರು ಹೆಚ್ಚಿದ್ದಾರೆ, ಜ್ಞಾನವಂತರಿದ್ದಾರೆ, ಶಕ್ತಿವಂತರಿದ್ದಾರೆ, ಸಿದ್ಧಿವಂತರಿದ್ದಾರೆ, ಅದೃಷ್ಟವಂತಿದ್ದಾರೆ. ಯಾವೊಂದು ಮರದ ಹಣ್ಣು ನಿಮಗೆ ಪೋಷಣೆಯನ್ನ ಕೊಡುತ್ತೆ, ಆ ಆಹಾರವನ್ನು ತಿನ್ನೋದಕ್ಕೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನೀವು ಹೇಗೆ ಆ ಆ ಮರದಲ್ಲಿ ಇರ್ತಕ್ಕಂಥ ಹಣ್ಣುಗಳನ್ನ ತೆಗೆದುಕೊಳ್ಳಿಕ್ಕೆ ಹೋಗ್ತೀರೋ ಹಾಗೆಯೇ ಆ ಮರಗಳು ನಿಮಗೆ ವಿರೋಧ ಮಾಡಲ್ಲ. ಈಗ ಮನುಕುಲ ಏನಿದೆ ಅದಕ್ಕೆ ಗೊತ್ತೇ ಇಲ್ಲ. ಇನ್ನೊಬ್ ಇನ್ನೊಂದು ಶಕ್ತಿಗಳಿದ್ದರೆ ಅವರನ್ನ ನೋಡ್ತಕ್ಕಂಥ ವಿಧಾನ ಇಲ್ಲ, ಅವರ ಕಾರ್ಯ ಬಗ್ಗೆ ತಿಳಿತಕ್ಕಂಥದ್ದಿಲ್ಲ, ಅವರ ಬಗ್ಗೆ ನಿಮ್ಗೆ ಗೊತ್ತಿರೋದೇ ಇಲ್ಲ. ಆದ್ರೆ ಅವರು ನಿಮ್ಮ ದೇಹವನ್ನ ಬಳಸ್ತಕ್ಕಂಥ ವಿಧಾನಕ್ಕೆ, ಜೀವವನ್ನ ಪಡ್ಕೊಳ್ತಕ್ಕಂಥ ವಿಧಾನಕ್ಕೆ, ಜೀವನವನ್ನ ಬಳಸ್ತಕ್ಕಂಥ ವಿಧಾನಕ್ಕೆ ಹೇಗಾದ್ರೂ ಪ್ರವೇಶ ಮಾಡಿ ಬಳಸ್ಕೋತಾ ಇರ್ತಾರೆ. ನೀವು ಹೇಗೆ ಅಂದ್ರೆ ಮರದ ರೀತಿಯಾಗಿ ತಟಸ್ಥ, ನೀವೇನು ಮಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಗೆ ಗೊತ್ತೇ ಇಲ್ಲ. ಅನ್ಯ ತತ್ವಗಳು ಈ ಭೂಮಂಡಲದಲ್ಲಿ ಏನು ಮನುಕುಲ ಹುಟ್ಟಿದೆ, ದೊಡ್ಡವರಾಗ್ತಾರೆ, ನಂತರ ಸತ್ತು ಹೋಗ್ತಾರೆ, ಬರೀ ಮುಂದಕ್ಕೆ ಮಾತ್ರ ಹೋಗ್ಲಿಕ್ಕಿರೋದು. ಈಗ ಮನುಷ್ಯ ಬೇಕು ಅಂದ್ರೆ ಮಕ್ಳಂತ ಆಗೋಕ್ಕಾಗಲ್ಲ, ಅವನ್ ಮೊದಲು ಮಕ್ಳಿದ್ದಂತೆ ಆಗೋಕ್ಕಾಗಲ್ಲ. ಅಥವಾ ಈ ಒಂದು ದೇಹದ ರೂಪ ಇದ್ರೂ ಕೂಡ ಸೂಕ್ಷ್ಮ ಶರೀರವಾಗಿ ಬದಲಾಗಕ್ಕಾಗೋದಿಲ್ಲ. ಅದಕ್ಕೆ ಸಾಧನೆ ಬೇಕು, ಶಕ್ತಿ ಬೇಕು, ಹಲವು ಕಾರ್ಯಗಳು ಬೇಕು. ಹೀಗೆ ಅನ್ಯ ಶಕ್ತಿಗಳು ಯಾರಿರ್ತಾರೆ ಅವರಿಗೆ ಆ ಶಕ್ತಿ ಇರುತ್ತೆ, ಚಿಕ್ಕ ಆಗೋದಕ್ಕೆ, ಬದಲಾಗೋದಕ್ಕೆ, ಸೂಕ್ಷ್ಮವಾಗುತ್ತೆ, ಶಕ್ತಿಯುತವಾಗ್ಲಿಕ್ಕೆ ಎಲ್ಲ ಅವಕಾಶಗಳಿರುತ್ತೆ. ಈಗ ನಾನೇನೋ ಒಂದೇ ಜಾಗದಲ್ಲಿ ಕೂತಿದ್ದೀನಿ, ನೀವು ಯಾರ್ಯಾರು ವಿಡಿಯೋಸ್ ನೋಡ್ತಾ ಇದ್ದೀರಾ ಅದನ್ನೇ ನಾನೇ ನೋಡ್ತಾ ಇಲ್ಲ. ಆದ್ರೆ ನೀವು ಯಾರ್ಯಾರು ವಿಡಿಯೋಸ್ ಎಲ್ಲೆಲ್ಲಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನೀವು ನನ್ನನ್ನು ನೋಡ್ತಾ ಇದ್ದೀರಾ. ನಿಮಗೆ ನನ್ನನ್ನು ನೋಡಿ, ಆದ್ರೆ ನನಗೆ ನಿಮ್ಮೆಲ್ಲರನ್ನು ನೋಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ಈಗ ನೀವು ಬೇಕಾದ್ರೆ ಅಲ್ಲೆಲ್ಲ ಕೂತಿದ್ದಾಗ ಏನ್ ಬೇಕಾದ್ರೂ ಮಾತಾಡ್ಬೋದು, ಹೊಗಳುತ್ತೀರೋ, ಬೈತೀರೋ, ಏನಾದ್ರೂ ಕಮೆಂಟ್ ಮಾಡ್ತೀರೋ ಅಥವಾ ಸಮಸ್ಯೆಗಳನ್ನು ಹೇಳ್ಕೋತೀರೋ, ಅದು ನಿಮ್ಮ ನಿಮ್ಮ ಅಭಿಪ್ರಾಯಗಳಿಗೆ ಸಂಬಂಧಪಟ್ಟಂತೆ. ನಿಮಗೆ ನಾನ್ ಕಾಣ್ತಾ ಇದ್ದೇನೆ, ನನಗ್ ನೀವು ಕಾಣಿಸೋದಿಲ್ಲ. ಇಲ್ಲಿ ಇದೇ ರೀತಿಯಾಗಿ ತಗೋಬೇಕು. ಮನುಕುಲ ಏನಿದೆ ಅದು ನನ್ನಂತೆ, ಅನ್ಯ ಶಕ್ತಿಗಳು ಬ್ರಹ್ಮಾಂಡದಲ್ಲಿ ಏನಿರ್ತವೆ ಅವು ನಿಮ್ಮಗಳಂತೆ. ನೀವು ನನ್ನನ್ನು ಹೇಗೆ ನೋಡ್ಬೋದು, ಅವು ನಮ್ಮನ್ನು ನೋಡ್ತಾ, ನಮ್ಮ ಶಕ್ತಿ ಬಳಸ್ಕೊಳ್ಳಿಕ್ ಪ್ರಯತ್ನ ಪಡ್ತಾ, ನಮ್ಮ ಜೀವನದಲ್ಲಿ ಪ್ರವೇಶಿಸ್ಲಿಕ್ಕೆ ಪ್ರಯತ್ನ ಪಡ್ತಾ, ಅಥವಾ ಯಾವುದೋ ಒಂದು ಕಾರ್ಯಾವಳಿಗಳನ್ನ ಮಾಡಿಸ್ಬೋದು, ಮಾಡಿಸ್ತೇನೆ ಇರ್ಬೋದು, ಅಥವಾ ಅವುಗಳಿಗೆ ಇಷ್ಟ ಆದಂತ ಪಕ್ಷದಲ್ಲಿ ಆ ಬಾಧೆಯನ್ನು ಕೊಟ್ಟಾಗಲಿ ಅವುಗಳ ಆ ಒಬ್ಬ ಮನುಷ್ಯನ ಸ್ಥಿತಿಗತಿಯನ್ನ ಪಡ್ಕೊಳ್ತಕ್ಕಂಥದ್ದಿರ್ಬೋದು, ಪಡ್ಕೊಳ್ಳೋ ನೀಟಿ ಕಾರ್ಯ ಮಾಡ್ತಾ.
ಅವುಗಳಿಗೆ ಯಂಗಾಗೋದಕ್ಕೂ ಗೊತ್ತು, ಅಥವಾ ಈ ಒಂದು ಯೌವನಾವಸ್ಥೆಗೂ ಬರೋದಕ್ಕೂ ಗೊತ್ತು, ಮುದುಕ ಅವಸ್ಥೆಗೂ ಕೂಡ ಏಕಕಾಲದಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು ಗೊತ್ತು, ಇಲ್ಲಿಗೂ ಬರ್ಲಿಕ್ಕೆ ಗೊತ್ತು, ಅಲ್ಲಿಗೂ ಹೋಗ್ಲಿಕ್ಕೂ ಗೊತ್ತು, ಎಲ್ಲ ಗೊತ್ತು. ಎಲ್ಲ ಗೊತ್ತು ಅನ್ನೋಕ್ಕಿಂತ ಅವುಗಳು ಯಾವ ಸ್ಥಿತಿಯಲ್ಲಿರ್ತಾವೆ, ಲೋಕದಲ್ಲಿರ್ತವೆ, ಅಲ್ಲಿಗೆ ಆ ಒಂದು ಸ್ಥಿತಿಗೆ ಸಂಬಂಧಪಟ್ಟಂತೆ. ಆದ್ರೆ ನಮಗ್ ಗೊತ್ತಿಲ್ಲ. ನಮ್ಗೆ ಇದ್ರೆ ಭೂಮಂಡಲದಲ್ಲಿ ಬೆಳೆದ್ರೆ ದೊಡ್ಡವರಾಗಿ ಬೆಳಿಬೇಕು, ಮತ್ತೆ ಚಿಕ್ಕದವರಾಗಿ ಏನು ಹೋಗಕ್ಕಾಗಲ್ಲ ಭೂತಕಾಲಕ್ಕೆ. ಮತ್ತು ಭವಿಷ್ಯತ್ ಕಾಲಕ್ಕೂ ಕೂಡ ಸಾಗ್ಬೇಕಂದ್ರೆ ಅದು ಹಂತ ಹಂತವಾಗಿ ಸಾಗೋದು. ಈಗ ನಾವ್ ಇಲ್ಲಿದ್ದೀವಿ, ನಾವು ಭವಿಷ್ಯತ್ ಕಾಲಕ್ಕೆ ಈಗ ಮುದುಕಿರಾಗ್ತಾರೆ ಮುದುಕರಾಗ್ತಾರೆ ಅಂತ ಇಟ್ಕೊಳ್ಳಿ, ಈಗ ಹೋಗ್ಲಿಕ್ಕಾಗತ್ತ ದಿಢೀರನೆ? ಇಲ್ಲಿ ಲೋಕದ ವ್ಯವಸ್ಥೆ ಏನಿದೆ, ಸ್ಥಿತಿಗತಿ ಏನಿದೆ ಅಷ್ಟೇ ಸಾಗ್ಲಿಕ್ಕಾಗೋದು. ಆದ್ರೆ ಅವುಗಳ ಲೋಕದಲ್ಲಿ ಹಿಂದೆ ಕೂಡ ಹೋಗ್ಲಿಕ್ಕಾಗತ್ತೆ, ಈಗಿದ್ದಂತೆ ಇರ್ಲಿಕ್ಕಾಗತ್ತೆ, ಮುಂದೆ ಕೂಡ ಸಾಗ್ಲಿಕ್ಕಾಗತ್ತೆ. ಸೂಕ್ಷ್ಮ ಸ್ವರೂಪದಲ್ಲೂ ಕೂಡ ಬದಲಾಗ್ಬೋದು, ಭೌತಿಕ ಸ್ವರೂಪದಲ್ಲೂ ಬದಲಾಗ್ಬೋದು. ರೂಪಗಳು ಬೇರೆ, ಕಾರ್ಯಗಳು ಬೇರೆ, ವಿಧಾನಗಳು ಬೇರೆ. ಹೀಗಿದ್ದಾಗ ಅವುಗಳ ಹಾವಳಿ ಯಾರ ಜೀವನದಲ್ಲಿ ಆಗಿರುತ್ತೆ, ವಿಶೇಷವಾಗಿ ಅಂತವರಿಗೆ ಪರಿಹಾರನೇ ಕೂಡ ಲಭ್ಯ ಆಗೋದಿಲ್ಲ. ಜೀವನ ಪರ್ಯಂತ ಅನುಭವಿಸ್ತಾರ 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 ಅಂದ್ರೆ ಹಾಗಾದ್ರೆ ದೇವ್ರ ರಕ್ಷಣೆ ಮಾಡೋಲ್ವಾ? ಈ ಒಂದು ಪ್ರಶ್ನೆ ಕೂಡ ಕೇಳ್ಬೋದು. ಅದು ಆತ್ಮಾತ್ಮಗಳಿಗೆ ಸಂಬಂಧಪಟ್ಟಂತೆ ಕರ್ಮಫಲ ಇಲ್ಲ, ಯಾವ್ದಾದ್ರು ನಿಯಮಾವಳಿಗಳಿದ್ರೆ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಆ ಲೋಕಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಹೇಗೆ ಇಂದು ತಪ್ಪು ಮಾಡ್ತಾರೆ ಅವ್ರಿಗೆ ಇಂದಲ್ಲ ನಾಳೆ ಶಿಕ್ಷೆ ಇರುವಂತೆ, ಅನ್ಯ ಲೋಕಗಳ ಆತ್ಮಗಳ ಹಾವಳಿಯಾದಾಗ ಅಲ್ಲೂ ಕೂಡ ನಿಬಂಧನೆಗಳು ಲೆಕ್ಕಾಚಾರ ಅಂತ ಇದ್ದು ಕಾರ್ಯ ಮಾಡ್ಲಿಕ್ಕೆ ಸಮಯ ತಗೊಳ್ಳೋದಾದ್ರೆ ಆ ಸಂದರ್ಭದಲ್ಲೂ ಕೂಡ ಇಲ್ಲಿನ ಜೀವಾತ್ಮ ಅಲ್ಲಿನ ಆತ್ಮಗಳ ಕಾರ್ಯಾವಳಿಗಳನ್ನ ಪರಿಶೀಲನೆ ಮತ್ತು ವಿಚಾರಣೆ ಮಾಡಿ ಶಿಕ್ಷೆ ಕೊಡ್ತಕ್ಕಂಥದ್ದು ಅಥವಾ ವರವನ್ನು ಕೊಡ್ತಕ್ಕಂಥದ್ದು ಮಾಡ್ಲಿಕ್ಕೆ ಸಮಯ ಹಿಡಿಯುತ್ತಲ್ಲ. ಈ ರೀತಿಯಾದಂಥ ಕಾರ್ಯಾವಳಿಗಳು ಕೂಡ ನಡೀತಿದ್ದಾಗ ಸಮಸ್ಯೆ ಯಾವುದು ಪರಿಹಾರ ಯಾವುದು ಅನ್ನೋದು ಗೊತ್ತಾಗೋದಿಲ್ಲ. ಅದರಿಂದಾಗಿ ಆ ಥರದ ಸಮಸ್ಯೆಗಳೇ ನೀವು ನಿರಂತರ ಪ್ರಯತ್ನವನ್ನು ಪಟ್ಟರೂ ಕೂಡ ನಿಮಗೆ ಪರಿಹಾರ ಗೊತ್ತಾಗ್ಲಿಲ್ಲ ಅಂದ್ರೆ ಅವಶ್ಯವಾಗಿ ಈಗಿನ ಕಲಿಯುಗದಲ್ಲಿ ಜಾಗೃತ ದೇವತೆಗಳು ಕಾಳಿಮಾತೆ, ಶ್ರೀ ಹನುಮತೆ, ನರಸಿಂಹಸ್ವಾಮಿ, ಗಣಪತಿ ಹಾಗೆ ಕಾಲಭೈರವನನ್ನು ಕೂಡ ನೀವು ಪ್ರಾರ್ಥನೆ ಮಾಡಬಹುದು. ಈ ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಜಾಗೃತ ಶಕ್ತಿಗಳು ಆಗ ಪ್ರೊಟೆಕ್ಷನ್ ನಿಮ್ ತಗೊಂಡು ಸಿಗುತ್ತೆ, ಸಮಸ್ಯೆಗಳಿದ್ರೆ ನಿವಾರಣೆ ಕೂಡ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಹಾವಳಿ ನಿವಾರಣೆ ಆಗ್ತಾ ಬರುತ್ತೆ, ತಂತ್ರ ಮಂತ್ರ ಬಾಧೆ ನಿವಾರಣೆ ಆಗುತ್ತೆ. ಅಗೋಚರ ಶಕ್ತಿಗಳಿದ್ದಂಥ ಪಕ್ಷದಲ್ಲೂ ಕೂಡ ಸರಳವಾಗಿ ಸಮಸ್ಯೆ ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ, ಅವುಗಳಿಂದ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವಾರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಈ ಆಯಿಲ್ ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಸ್ನಾನದ ಆದ ನಂತರ ಮೈಗೆ ಹಚ್ಚತಕ್ಕಂಥದ್ದು, ಸ್ನಾನಕ್ಕೆ ಮುಂಚೆ ಅಥವಾ ನಂತರದಲ್ಲಿ ತಲೆ ಕೂದಲಿಗೆ ಹಚ್ಬೋದು. ಉದುರೋಗಿರ್ತಕ್ಕಂಥ ತಲೆ ಕೂದಲು ಕೂಡ ಹುಟ್ಟುತ್ತೆ. ತಂತ್ರ ಮಂತ್ರದಿಂದ ಉದುರೋಗಿದ್ರು ಹುಟ್ಟುತ್ತೆ, ಬೇರೆ ಕಾರಣದಿಂದ ಹುಟ್ಟೋಗಿದ್ರು ಉದುರೋಗಿದ್ರು ಹುಟ್ಟುತ್ತೆ.
ಆ ಒಂದು ಈ ಒಂದು ಆಯಿಲನ್ನು ಬಳಸ್ಕೊಂಡು ಅನುಕೂಲವನ್ನ ಪಡಿಬೋದು. ಹಾಗೆ ಉಳ್ಕಲ್ನಲ್ಲಿ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಾಮುದ್ರಿಕ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆಗಳ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಕೇಳಲಿಕ್ಕೆ ಅವಕಾಶ ಇರುತ್ತೆ. ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಇನ್ನೊಂದು ವಿಷಯವನ್ನ ಗಮನಿಸಿ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜೊತೆಗೆ ಈ ಒಂದು ಚಾನೆಲ್ನಲ್ಲಿ ಇರ್ತಕ್ಕಂತಹ ವಿಡಿಯೋಸ್ಗಳು ಎಷ್ಟಿದೆ, ನಿಮ್ಮ ಗೊಂದಲಕ್ಕೆ ಉತ್ತರಗಳಿದೆ ಈ ವಿಡಿಯೋಸ್ಗಳಲ್ಲಿ. ಅವಶ್ಯವಾಗಿ ಹಿಂದಿನ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ. ನಿಮ್ಗೆ ಇರ್ತಕ್ಕಂಥ ಗೊಂದಲ ಸಮಸ್ಯೆ ಏನಿದೆ ಆ ವಿಡಿಯೋದಲ್ಲಿ ನಾನು ಈಗಾಗಲೇ ಹೇಳಿರ್ತೇನೆ, ಆ ವಿಡಿಯೋಗಳನ್ನೆಲ್ಲ ಕೂಡ ವೀಕ್ಷಿಸಿ. ಅದರಿಂದ ಅನುಕೂಲ ಆಗ್ತಾ ಬರುತ್ತೆ ಮತ್ತು ನಿಮ್ಮ ಸಮಸ್ಯೆ ಏನಿದೆ, ಗೊಂದಲ ಏನಿದೆ ಅವೆಲ್ಲ ನಿವಾರಣೆ ಆಗ್ತಾ. ಮೆಡಿಟೇಷನ್ ವಿಡಿಯೋಗಳಿದೆ, ಅವು ಹೆಚ್ಚು ಒಂದೊಂದು ಒಂದೊಂದು ಗಂಟೆವರೆಗೂ ಕೂಡ ಇರ್ತಕ್ಕಂಥ ಆ ವಿಡಿಯೋಸ್ ಎಲ್ಲ ಮೆಡಿಟೇಷನ್ ವಿಡಿಯೋಗಳೇ ಆಗಿರ್ತಾ. ಹಿಂದೆ ಹಾಗೆ ಜನರಲ್ ವಿಡಿಯೋಗಳು ಕೂಡ ಗಂಟೆಗಟ್ಟಲೆ ಇದೆ, ಅದನ್ನು ಕೂಡ ನೀವು ವೀಕ್ಷಿಸ್ಬೋದು. ಮೆಡಿಟೇಷನ್ ವಿಡಿಯೋಗಳಲ್ಲಿ ವಿಶೇಷವಾದಂಥ ಜ್ಞಾನ ಮತ್ತು ಧ್ಯಾನಾಭ್ಯಾಸದಲ್ಲಿ ವಿಶೇಷವಾದಂತಹ ಧ್ಯಾನಾಭ್ಯಾಸದ ಜ್ಞಾನ ಕೂಡ ಲಭ್ಯ ಇದೆ ಅಂತ ಹೇಳ್ತಾ ಆ ಒಂದು ವಿಡಿಯೋಸ್ಗಳನ್ನು ಕೂಡ ವೀಕ್ಷಿಸಿ. ಕೇವಲ ಈಗ ಬರ್ತಕ್ಕಂಥ ವಿಡಿಯೋಗಳನ್ನು ಮಾತ್ರ ನೀವು ನೋಡ್ತಕ್ಕಂಥದ್ದಲ್ಲ, ಮಧ್ಯದ ವಿಡಿಯೋಗಳು, ಹಳೆ ವಿಡಿಯೋಗಳು ಎಲ್ಲ ಏನಿದೆ ಎಲ್ಲ ತುಂಬಾ ಜ್ಞಾನವರ್ಧಕ, ಉಪಯೋಗಕಾರಿ. ನೀವು ನೋಡಿ, ಬೇರೆಯವ್ರಿಗೂ ಕಳಿಸಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಹಾಕಿ. ಆ ವಿಡಿಯೋಸ್ಗಳು ವಿಚಾರಗಳು ವಿಡಿಯೋ ಆಗಿಲ್ಲ ಅನ್ನೋದಾದ್ರೆ ಮತ್ತೆ ಪುನಃ ಹೊಸ ಫ್ರೆಶ್ ವಿಚಾರಗಳಿದ್ದಂಥ ಪಕ್ಷದಲ್ಲಿ ಅಂಥ ವಿಷಯಕ್ಕೆ ವಿಡಿಯೋ ಮಾಡ್ತೇನೆ. ಅದು ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದಾದ್ರೆ. ಹಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.